ಇವತ್ತಿನ ವಿಶೇಷ ಲಕ್ಷ್ಮೀ ಪೂಜೆಯ ಒಂದು ವಿಧಾನ ಹೇಗೆ, ಲಕ್ಷ್ಮಿಯನ್ನು ಮನೆಯಲ್ಲಿ ಕಾಪಾಡಿಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಜೊತೆಯಲ್ಲಿ ಯಾರ್ಯಾರಿಗೆ ಸಮಸ್ಯೆಗಳಿದೆಯೋ ಆ ಸಮಸ್ಯೆಗಳಿಗೆ ಸೂಕ್ತವಾದ ಪರಿಹಾರವನ್ನು ಕೊಡುವಂತಹ ಪ್ರಯತ್ನ ಕೂಡ ಮಾಡ್ತೀನಿ. ಹಾಗೆ ಎಲ್ಲರೂ ಕೂಡ ಕೇಳ್ತಾ ಇರುವಂತಹ ವಿಚಾರ, ಹೇಗೆ ನಾವು ನೇರ ಸಂಪರ್ಕ ಮಾಡಬೇಕು, ಎಲ್ಲಿಗೆ ಬರಬೇಕು ಅಂತ. ಅದಕ್ಕಾಗಿ ಅಲ್ಲಿ ನಿಮಗೆ ಮೊಬೈಲ್ ನಂಬರ್ ನಿಮ್ಮ TV ಪರದೆ ಮೇಲೆ ಬರ್ತಾ ಇರುತ್ತೆ. ಆ ಮೊಬೈಲ್ ನಂಬರ್ಗೆ ಕರೆ ಮಾಡಿಕೊಂಡು ಅಲ್ಲಿ ವಿಳಾಸ ಕೂಡ ಬರ್ತಾ ಇರುತ್ತೆ. ಆ ವಿಳಾಸಕ್ಕೆ ನೀವು ಬರಬಹುದು. ನಮ್ಮ ದತ್ತಪೀಠ ಹೊಸಕೆರೆಹಳ್ಳಿ, ಬನಶಂಕರಿ 3ನೇ ಹಂತ, ಬೆಂಗಳೂರಿನಲ್ಲಿದೆ. ಇದು 100 ವರ್ಷಗಳ ಹಳೆಯ ಸಂಸ್ಥಾನ. ಇಲ್ಲಿ ಊರಿನಿಂದ ಬರೋರಿಗೆ ಕೂಡ ಇದ್ದು ಸೇವೆ ಮಾಡುವಂತಹ ಒಂದು ವ್ಯವಸ್ಥೆ ಕೂಡ ಇರುತ್ತೆ. ಅದರಿಂದ ನಿತ್ಯ ಅಲ್ಲಿ ಅನ್ನದಾನ ಕೂಡ ಇರೋದರಿಂದ ಯಾವುದೇ ವಿಧವಾದ ಆತಂಕ ಇಲ್ಲದೆ ನೀವೆಲ್ಲರೂ ಬಂದು ದತ್ತನ ಸೇವೆಯಲ್ಲಿ ಭಾಗವಹಿಸಬಹುದು ಅನ್ನೋದನ್ನು ಕೂಡ ತಿಳಿಸ್ತಾ ಲಕ್ಷ್ಮಿಯ ವಿಚಾರವನ್ನು ಮಾತಾಡ್ತಾ ಹೋಗೋಣ. ಮಹಾಲಕ್ಷ್ಮಿ ಅಂತಂದರೆ ನಮಗೆಲ್ಲ ದುಡ್ಡು ಅನ್ನೋದು ಮಾತ್ರ ಗಮನಕ್ಕೆ ಬರುತ್ತೆ. ಆದರೆ ಮಹಾಲಕ್ಷ್ಮಿ ಅಂತಂದರೆ ಶಾಂತಿ, ಮಹಾಲಕ್ಷ್ಮಿ ಅಂದರೆ ನೆಮ್ಮದಿ, ಮಹಾಲಕ್ಷ್ಮಿ ಅಂತಂದರೆ ಸಂತೋಷ. ಎಲ್ಲಿ ಶಾಂತಿ ನೆಲೆಸಿರುತ್ತೋ ಅಲ್ಲಿ ಮಹಾಲಕ್ಷ್ಮಿ ತಾನೇ ತಾನಾಗಿರ್ತಾಳೆ. ಬೆಳಗ್ಗೆದ್ದರೆ ನಮ್ಮ ಜೀವನದ ಕಾರ್ಯ ಹೇಗಪ್ಪ ಪ್ರಾರಂಭ ಆಗಬೇಕು ಅಂತಂದರೆ ಏನೋ ಜಗಳ ಆಡಿಕೊಂಡು, ಹತ್ಕೊಂಡು, ಕರ್ಕೊಂಡು ಅಲ್ಲ, ಸದಾಕಾಲ ನಗನಗತಾ ಇರುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡಬೇಕು. ನೀವು ಹೇಳ್ತೀರಿ, ಸ್ವಾಮಿ ನಮಗನೇಕವಾದ ಬಾಧೆಗಳಿರುವಾಗ ನಾವು ಹೇಗೆ ನಗಕ್ಕೆ ಸಾಧ್ಯ? ಅದನ್ನೇ ಹೇಳ್ತಾರೆ, ಯಾವುದೇ ಇದ್ದರೂ ಕೂಡ ನಮ್ಮ ಮನಸ್ಸಿನ ಒಳಗಡೆ ಎಷ್ಟೇ ಕಲ್ಮಶಗಳಿದ್ದರೂ ಕೂಡ face is the index of mind ಅಂತ ಹೇಳ್ತಾರೆ. ಮುಖ ಕೋಪ ಮಾಡಿಕೊಂಡ ಹಾಗೆ ಕಾಣುತ್ತೆ ಅಂದರೆ ಒಳಗಡೆ ನಮ್ಮನ್ನು ನೋಡಿದ ತಕ್ಷಣ ಮನಸ್ಸಿನಲ್ಲಿ ಆಕ್ರೋಶ ಉಂಟಾಗ್ತಾ ಇದೆ ಆ ವ್ಯಕ್ತಿಗೆ ಅನ್ನೋದು ಅರ್ಥ ಆಗುತ್ತೆ. ಹಾಗೆ ದೇವಿ ಮಹಾಲಕ್ಷ್ಮಿ ಕೂಡ ಹೇಗೆ ನಮ್ಮನ್ನು ಪರೀಕ್ಷೆ ಮಾಡ್ತಾಳೆ ಅಂತಂದರೆ ಪ್ರತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ ಇಂತಹ ದಿನಗಳಲ್ಲೇ ನಮಗೆ ನಮ್ಮ ಪೂರ್ವಾರ್ಜಿತವಾದ ಕರ್ಮದ ಬಾಧೆಯೋ ಅಥವಾ ಯಾವುದಾದ್ರೂ ಶಾಪವೋ ನಮಗೆ ಆ ದಿನದಲ್ಲಿ ಮನೆಯಲ್ಲಿ ಇಲ್ಲ ಸಲ್ಲದ ಕದನಗಳು, ಆಕ್ರೋಶಗಳು, ಆವೇಶಗಳು ಬರುವಂತಹ ಒಂದು ಸನ್ನಿವೇಶ ಉಂಟಾಗ್ತಾ ಹೋಗುತ್ತೆ. ಈ ಥರ ಆದಾಗ ಏನಾಗುತ್ತೆ, ಸಂಧ್ಯಾಕಾಲ, ಪ್ರಾತಃ ಕಾಲ, ಮಧ್ಯಾಹ್ನ ಕಾಲ ಅಂತ ಹೇಳಿ ನಮ್ಮ ಹಿರಿಯರು ಮಾಡಿಕೊಟ್ಟಿದ್ದಾರೆ. ಪ್ರಾತಃ ಕಾಲ 4:30 ಗಂಟೆಯಿಂದ 7 ಗಂಟೆವರೆಗೆ ಬಹಳ ಒಳ್ಳೆಯ ಬ್ರಾಹ್ಮಿ ಮುಹೂರ್ತ ಕಾಲ ಅಂತ ಹೇಳ್ತಾರೆ. ಹಾಗೆ ಮಧ್ಯಾಹ್ನ 10:30ರಿಂದ 1 ಗಂಟೆವರೆಗೆ ಅಭಿಜನ್ ಮುಹೂರ್ತ ಅಂತ ಹೇಳ್ತಾರೆ, ಮಧ್ಯಾಹ್ನ ಕಾಲ ಅಂತ. ಸಂಧ್ಯಾಕಾಲ 5:30 ಗಂಟೆಯಿಂದ 7 ಗಂಟೆವರೆಗೆ. ಈ ಸಂದರ್ಭಗಳಲ್ಲಿ ಆದರೂ ನಾವು ನಮ್ಮ ಮನಸ್ಸನ್ನು ಹತೋಟಿಯಲ್ಲಿಟ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು.
ಮಹಾಲಕ್ಷ್ಮಿ ಅನುಗ್ರಹ ಆಗಬೇಕು ಸ್ವಾಮಿ, ಯಾವ ಕೆಲಸ ಮಾಡಿದ್ರೂ ಕೈ ಹಿಡಿಯೋದಿಲ್ಲ, ಏನು ಮಾಡೋಕ್ಕೆ ಹೋದರೂ ಕೂಡ ಅದಲ್ಲಲ್ಲೇ ನಿಂತು ಹೋಗುತ್ತೆ ಅಂತ ಸಾಕಷ್ಟು ಜನ ಹೇಳ್ತೀರಿ. ಇದಕ್ಕೆ ಕಾರಣ ಬೇರೆ ಇನ್ಯಾವುದೋ ಜ್ಯೋತಿಷ್ಯ ಶಾಸ್ತ್ರ ಅಲ್ಲ, ಅಥವಾ ಯಾವುದೋ ಗ್ರಹಗಳ ಒಂದು ಬಾಧೆ ಅಲ್ಲ, ನಮ್ಮಲ್ಲಿರುವಂತಹ ಬಾಧೆಗಳು. ನಮ್ಮಲ್ಲಿರುವಂತಹ ಬಾಧೆಗಳನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಳೋದು ಹೇಗಪ್ಪ ಅಂತಂದರೆ, ಅದಕ್ಕಾಗಿ ಗುರು ಹಿರಿಯರ ಆಶೀರ್ವಾದವನ್ನು ತಗೊಳ್ಳೋದ್ರ ಜೊತೆಯಲ್ಲಿ ನಮ್ಮನ್ನು ನಾವು ಸ್ಥಿಮಿತಕ್ಕೆ ತಗೊಳ್ಳೋದಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ಧ್ಯಾನ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.